ನಮಸ್ಕಾರಗಳು ಸ್ನೇಹಿತರೆ. ಇನ್ನು ಭೂತಾಳ ಸಿದ್ಧಗ ಮತ್ತು ಬಟ್ಟಲು ಒಡೆಯಾಗ ಇಬ್ಬರನ್ನು ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಗೆ ಕರ್ಕೊಂಡೋಗಿ ಅವ್ರ ಪಾದ ಪೂಜೆ ಮಾಡಿ ಅವರಿಗೆಲ್ಲ ನಮಸ್ಕಾರ ಮಾಡಿ ಅವರಿಗೆ ಪ್ರಸಾದ ಕೊಟ್ಟು ಬಸನಗೌಡ ಮತ್ತು ಬಸಲಿಂಗವ್ವ ಅವ್ರ ಪಾದಕ್ಕೆ ಬಿದ್ದು, ಯಪ್ಪ ಹೆಂಗಾರ ಮಾಡಿ ಇದೊಂದು ಸಮಸ್ಯೆ ಬಗೆಹರಿಸಿಕೊಡು ಅಂತೇಳಿ ಬಟ್ಟಲು ಒಡೆಯಾಗ ನಮಸ್ಕಾರ ಮಾಡ್ತಾರೆ. ಅವಾಗ ಬಟ್ಟಲು ಒಡೆಯ ಏನು ಹೇಳ್ತಾನಪ್ಪ ಅಂದ್ರೆ, ಅವ್ರ ಕೈಯಾಗ ಒಂದು ನಿಂಬೆಹಣ್ಣು ಕೊಟ್ಟು ಹೇಳ್ತಾನ, ನಿನ್ನ ಹೊಟ್ಟಿಲಿ ಜಾತ ಪದ್ಮದ ಹೆಣ್ಣು ಮಗಳು ಹುಡ್ತಾಳ, ಐದು ದಿವ್ಸಕ್ಕೆ ಐದೇಸಿ ಮಾಡ್ರಿ, ಹದಿಮೂರು ದಿವ್ಸಕ್ಕೆ ಕಸ್ತೂರಿಬಾಯಿ ಅಂತ ಹೆಸರಿಡ್ರಿ, ಜೋಗಳ ಹಾಡ್ರಿ. ಆಕಿ ಮುಂದೆ ಬೆಳೆದು ದೊಡ್ಡಕ್ಕಾದ ಬಳಿಕ ಹದಿನೆಂಟು ವರ್ಷಕ್ಕೆ ನನಗೆ ಮದುವೆ ಮಾಡಿಕೊಡ್ರಿ ಅಂತ ಬಟ್ಟಲು ಒಡೆಯ ಹೇಳ್ತಾನೆ. ಹಿಂಗೆ ಮಾಡಿದ್ರಂದ್ರೆ ನಿಮ್ಮ ಹೊಲದ ಒಡ್ಡು ಒಡೆಯಂಗಿಲ್ಲ, ಹೊಲ ಕೊಚ್ಕೊಂಡು ಹಳ್ಳಕ್ಕೆ ಹೋಗಂಗಿಲ್ಲ ಅಂತ ಅವ್ರಿಗೆ ಹೇಳ್ತಾನೆ. ಬಟ್ಟಲು ಒಡೆಯಾಗ ಸತಿ ಪತಿ ಹೇಳ್ತಾರ, ಯಪ್ಪ ನೀನು ಹೇಳ್ದಂಗೆ ಆದ್ರೆ ನನ್ನ ಮಗಳನ್ನ ನಿನ್ನದು ನಿನಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ವಚನ ಕೊಡ್ತಾರೆ. ವಚನ ಕೊಟ್ಟ ಬಳಿಕ ಅಲ್ಲಿಂದ ಬಟ್ಟಲು ಒಡೆಯ ಭೂತಾಳ ಸಿದ್ಧ ಮನೆಯಿಂದ ಹೊರಗೆ ಬರ್ತಾರೆ. ಮುಂದೆ ಹಿಂಗೆ ಕಾಲು ಹೋದಂಗೆ ಹೋದಂಗೆ ಮುಂದೆ ಬಸಲಿಂಗವ್ವ ಗರ್ಭವತಿ ಆಗ್ತಾಳೆ. ಗರ್ಭವತಿಯಾಗಿ ಒಂಬತ್ತು ತಿಂಗಳು ತುಂಬ ಗರ್ಭಿಣಿ ಇರ್ತಾಳೆ. ಮುಂದೆ ಶುದ್ಧ ಶುಕ್ರವಾರ ದಿವಸ ಹೆಣ್ಣು ಮಗಳನ್ನ ಹಡಿತಾಳ ಯಾರು? ಬಸಲಿಂಗವ್ವ. ಮುಂದೆ ಐದು ದಿವ್ಸಕ್ಕೆ ತೊಟ್ಟಲ್ದಾಗ ಹಾಕಿ ಜೋಗಳ ಹಾಡಿ ಕಸ್ತೂರಿಬಾಯಿ ಅಂತ ಹೆಸರಿಡ್ತಾರೆ. ಮುಂದೆ ಕಸ್ತೂರಿಬಾಯಿ ಬೆಳೆದು ದೊಡ್ಡಕ್ಕೆ ಆತಾಳ. ಅಲ್ಲಿ ತನಕ ಅವ್ರು ಒಡ್ಡು ನೋಡಂಗಿಲ್ಲ. ಬೆಳಿ ಅಂದ್ರೆ ಬಂಗಾರ ಬೆಳೆದಂಗೆ ಬೆಳಿ ಬೆಳಿತಿರ್ತದ, ಮನ್ಯಾಗ ಬಂಗಾರದ ಒಗಿ ಆಡ್ತಿರ್ತಾರ. ಇಷ್ಟೆಲ್ಲ ಆಗೋ ಟೈಮ್ದಾಗ ಬಟ್ಟಲು ಒಡೆಯನ್ನ ಬಸನಗೌಡ ಮರೆತು ಬಿಡ್ತಾನ. ಕೊಟ್ಟ ವಚನ ನೆನಪಿಗಿರಂಗಿಲ್ಲ. ಬಸನಗೌಡಗ ಬಟ್ಟಲು ಒಡೆಯ ಕೊಟ್ಟ ವಚನ ನೆನಪಿರಂಗಿಲ್ಲ, ಏನಿರಂಗಿಲ್ಲ. ಹಿಂಗೇ ಕಾಲ ಟೈಮು ತಳ್ತಾ ಇರ್ತದ.
ನನ್ನ ಸ್ನೇಹಿತರೆ,
ಒಂದು ದಿವ್ಸ ಏನಾಯ್ತಪ್ಪ ಅಂದ್ರೆ, ಕತ್ತಲಾಗಿತ್ತು, ಸಂಜೆ ದೀಪ ಹಚ್ಚೋ ಟೈಮ.
ಶ್ರೀ ಅಮೋಘ ಸಿದ್ದೇಶ್ವರರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಕೇಳಿಕೊಳ್ಳುತ್ತೇನೆ.
ಕಸ್ತೂರಿ ಬಾಯಿಗೆ ಶುದ್ಧ ಶುಕ್ರವಾರ ದಿವಸ ರಾತ್ರಿ ಕನಸು ಬೀಳ್ತದ.
ಇವಾಗ ಮುಂದಿನ ವಿಡಿಯೋದಲ್ಲಿ ಕೇಳಿಕೊಳ್ಳೋಣ ಬನ್ನಿ.
ಏನು ಕನಸು ಬೀಳ್ತದಪ್ಪ ಅಂದ್ರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲ ದೇವಾನು ದೇವತೆಗಳು ಕೂಡಿ ಬಸನಗೌಡನ ಮನೆ ಮುಂದೆ ಹಂದ್ರ ಹಾಕ್ತಾರೆ, ಹೂವಿನ ಹಂದ್ರ ಹಾಕ್ತಾರೆ, ಮಾಯದ ತೋರಣ ಕಟ್ತಾರ, ಮಣ್ಣಿಂದ ಜಗಲಿ ಮಾಡಿ ಅದಕ್ಕೆ ಸುಣ್ಣ ಬಡಿತಾರ, ಹಂದ್ರ ಹಾಕಿ ಎಲ್ಲನೂ ಚಲೋ ಹೊತ್ನಾಗೆ ರೆಡಿ ಮಾಡಿರ್ತಾರ.
ತಾಯಿ ಮಗ್ಗಲು ಮಲ್ಕೊಂಡಿಂದ ಕಸ್ತೂರಿ ಬಾಯಿನ ಎಬ್ಬಿಸ್ಕೊಂಡು ಬರ್ತಾರ. ಎಬ್ಬಿಸ್ಕೊಂಡು ಬಂದು ಬಟ್ಟಲು ಒಡೆಯನ್ನ ಎಡಕ್ಕೆ ಕುಂದರ್ಸ್ತಾರ. ಇದೆಲ್ಲ ಕಸ್ತೂರಿ ಬಾಯಿ ಕನಸ್ನ್ಯಾಗ ಪುಣ್ಯಾತ್ಮರ. ಇದು ದೊಡ್ಡದು ಲೀಲಾ ಐತಿದು, ಸಿದ್ಧನಾಟ ಐತಿ. ಕಸ್ತೂರಿ ಬಾಯಿನ ಎಡಕ್ಕೆ ಕುಂದ್ರಿಸಿ ಮೈಯೆಲ್ಲ ಅರಿಶಿನ ಹಚ್ತಾರ, ಕೈಯಾಗ ಕಂಕಣ ಕಟ್ತಾರ. ಕಟ್ಟಿ ಎಲ್ಲರೂ ಸೇರಿ ಕಸ್ತೂರಿ ಬಾಯಿಗೆ ಬಾಸಿಂಗ ಕಟ್ತಾರ. ಬಟ್ಟಲು ಒಡೆಯಾಗ ಕಸ್ತೂರಿ ಬಾಯಿಗೆ ಇಬ್ಬರಿಗೆ ಬಾಸಿಂಗ ಕಟ್ತಾರ. ಬಟ್ಟಲು ಒಡೆಯ ಏನೈತಿ, ಕಸ್ತೂರಿ ಬಾಯಿ ಕೊಳ್ಳಾಗ ಮಂಗಳಸೂತ್ರ ಕಟ್ತಾನ. ಇದೆಲ್ಲ ಕನಸಿನಾಗ ನಡ್ಲಕತ್ತದ್ರಿ. ಎಲ್ಲರೂ ಸೇರಿ ಅವರಿಬ್ಬರಿಗೆ ಅಕ್ಕಿ ಕಾಳು ಹಾಕ್ತಾರ. ಅಕ್ಕಿ ಕಾಳು ಹಾಕಿ ಆ ಸಂದರ್ಭದಾಗ ಅಮೋಘ ಸಿದ್ಧ ಕಸ್ತೂರಿ ಬಾಯಿಗೆ ಓಂ ನಮ ಶಿವಾಯ ಅಂಥೇಳಿ ಭಂಡಾರ ತಿನ್ನಿಸಿ ನೀರು ಕುಡಿಸಿ ಹೊತ್ತೊಂಟ ಬಳಿಕ ಅಲ್ಲಿಂದ ಎಲ್ಲರೂ ಹೋಗ್ತಾರ. ಈಕಿಗೆ ಕನಸಿನ್ಯಾಗ ನಡ್ಲಕತ್ತದ. ಹಿಂಗೆ ಹೊತ್ತೊಂಟ ಬಳಿಕ ಬಸನಗೌಡ ಮತ್ತು ಬಸಲಿಂಗವ್ವ ಇಬ್ಬರು ಬಂದು ಕಸ್ತೂರಿ ಬಾಯಿ ನೋಡಿ ಬೆರಗಾಗಿ ನಿಂತು ಬಿಡ್ತಾರ. ಎಂಥ ವಿಚಿತ್ರ ಇದು, ಗಂಡ ಇಲ್ಲದೆ ಲಗ್ನ ಆಗೈತಿ, ಹಣ್ಯಾಗ ಬಾಸಿಂಗ ಐತಿ, ಹಂಗೆ ಕೈಯಾಗ ಕಂಕಣ ಐತಿ, ಕೊಳ್ಳಾಗ ಮಂಗಳ ಸೂತ್ರನೂ ಐತಿ. ಇದು ಎಂಥ ಲೀಲಾ ಇದು ಅಂಥೇಳಿ ಕಸ್ತೂರಿ ಬಾಯಿ ಕಂಕಣನೂ ಬಿಚ್ಚ ಕೊಡ್ತಾರ, ಬಾಸಿಂಗನೂ ಬಿಚ್ಚ ಕೊಡ್ತಾರ. ಇನ್ನೇನು ತಾಳಿಗೆ ಕೈ ಹಾಕಬೇಕು ಅನ್ನೋಷ್ಟ್ರಾಗ ಕಸ್ತೂರಿ ಬಾಯಿ ಹರಿಸಿ ಕೊಡಂಗಿಲ್ರಿ ತಾಳಿನ. ಬೆರಗಾಗಿ ನಿಂತರು. ಮುಂದೆ ಕಸ್ತೂರಿ ಬಾಯಿ ಏನು ಹೇಳ್ತಾಳಪ್ಪ ಅಂದ್ರೆ ತಾಳಿ ಕಿತ್ತು ಹೋಗಂಗಿಲ್ಲ ಅಂಥೇಳಿ ಮುಂದೆ ಕಸ್ತೂರಿಬಾಯಿ ಏಳು ತಿಂಗಳು ಗರ್ಭವತಿ ಆಗ್ತಾಳೆ. ಯಾರು? ಕಸ್ತೂರಿಬಾಯಿ. ಊರಿಗೆ ದೊಡ್ಡ ಶ್ರೀಮಂತರ ಮನಿತನ ಇವ್ರದ್ದು, ನ್ಯಾಯದ ಮನಿತನ. ಮನೆಯವ್ರಿಗೆ ಸಂಶಯ ಬರ್ತದ. ಕಸ್ತೂರಿ ಮ್ಯಾಲ ಸಂಶಯ ಪಟ್ಕೊಂಡು ನನ್ನ ಮಗಳು ನನ್ನ ಮರ್ಯಾದೆ ತೆಗೆದ್ಲು, ನನ್ನ ತಲೆ ತಗ್ಸಂಗೆ ಮಾಡಿದ್ಲು ಊರಾಗ ಅಂತೇಳಿ ಸಿಟ್ಟು ಮಾಡ್ಕೊಂಡು ಎಲ್ಲ ಅಣ್ತಮ್ಮರು ಸೇರಿ ಈ ಕಸ್ತೂರಿ ಬಾಯಿನ ಜೀವಂತ ಇಡೋದು ಬ್ಯಾಡ ಅಂಥೇಳಿ ಮಾತಾಡಿಕೊಂಡು ಈಕಿನ ಸಾಯಿಸ್ಬಿಡೋಣ ಅಂತ ಹೇಳ್ತಾರೆ. ಸೀಗಿ ಹುಣ್ಣಿಮೆ ದಿವಸ ಹೊಲಕ್ಕೆ ಕರ್ಕೊಂಡು ಹೋಗ್ತಾರೆ. ಹೋಗಿ ತಂದಿ ಬಸನಗೌಡಗ ಸಿಟ್ಟು ತಾಳಾಕ ಆಗಂಗಿಲ್ಲ. ಬಸನಗೌಡ ಕೇಳ್ತಾನ, ಕೊಡ್ಲಿ ಹಿಡಿದು ಕೇಳ್ತಾನ, ಯಾವ ಪುರುಷನ ಜೊತೆ ಸಂಗ ಮಾಡಿ ಹೇಳು ಅಂತ ಬಸನಗೌಡ ಕೇಳ್ತಾನ. ಅವಾಗ ಕಸ್ತೂರಿಬಾಯಿ ಹೇಳ್ತಾಳ, ಯಪ್ಪ ತಂದಿ, ನಾನು ನಿರಪರಾಧಿ, ನನಗೇನು ಗೊತ್ತಿಲ್ಲ, ನಾನು ಏನು ಹೇಳಲಿ ಅಂತ ಕಸ್ತೂರಿಬಾಯಿ ಹೇಳ್ತಾಳ.
ಅವಾಗ ಈ ಕೊಡ್ಲಿ ಬಡಿಗೆ ತೊಗೊಂಡು ಈಕಿನ್ನು ಹೊಡೆಯೋ ಟೈಮ್ದಾಗ, ಏ ಪತಿದೇವ್ರ, ನನ್ನ ಪ್ರಾಣ ಎಲ್ಲ ನಿನ್ನ ಕೈಯಾಗೆ ಐತಿ ಅಂತ ಕೈ ಜೋಡಿಸಿ ಬೇಡ್ಕೊಂತಾಳ. ಅವಾಗ ಕಟ್ ಕಡಲ್ ಅಂತ ಕೋಲು ಮಿಂಚು ಹೊಡಿತದ, ಎಲ್ಲರ ಕಣ್ಣು ಹೋಗ್ತಾವು. ಆಗ ಎಲ್ಲರೂ ಬಂದು ಕಸ್ತೂರಿ ಬಾಯಿನ ಕೈ ಜೋಡಿಸಿ, ಇನ್ನು ಎಲ್ಲರೂ ಕಣ್ಣು ಹೋದಾಗ ಕಸ್ತೂರಿ ಬಾಯಿಗೆ ಕೈ ಜೋಡಿಸಿ, ಯವ್ವ ನೀ ನನ್ನ ಮನಿ ದೇವತೆ ಅದಿ, ತಪ್ಪಾಯ್ತು, ನಮಗ ಕಣ್ಣು ಕೊಡು ಅಂತ ಕಸ್ತೂರಿ ಬಾಯಿನ ಕೇಳ್ತಾರ. ಅವಾಗ ಕಸ್ತೂರಿ ಬಾಯಿ ಬಟ್ಟಲು ಒಡೆಯ ನೆನೆಸಿ ತನ್ನ ಕೈ ಎಲ್ಲರ ಮುಖದ ಮೇಲೂ ಕೈ ಇಡ್ತಾಳ, ಕೈ ಆಡಿಸ್ತಾಳ, ಮುಖದ ಮೇಲೆ ಕೈ ಆಡಿಸ್ತಾಳ. ಅವಾಗ ಹೋದ ಕಣ್ಣು ಎಲ್ಲರಿಗೂ ವಾಪಸ್ ಬರ್ತದ, ಭಾಳ ಆನಂದ ಆಗ್ತದ. ಅವಾಗ ಕಸ್ತೂರಿ ಬಾಯಿನ ಮನ್ ಮನಿಗೆ ಕರ್ಕೊಂಡು ಹೋಗ್ತಾರ. ಮುಂದೆ ತುಂಬ ಗರ್ಭಿಣಿ ಆತಳ, ಒಂಬತ್ತು ತಿಂಗಳಕ್ಕೆ ಹಡಿತಾಳ. ಯಾರು? ಕಸ್ತೂರಿಬಾಯಿ. ಏನು ಹಡಿತಾಳಪ್ಪ ಅಂದ್ರೆ ವಿಭೂತಿ ಹಡಿತಾಳ. ವಿಭೂತಿ ಉಂಡಿನೇ ಎಲ್ಲರೂ ತೊಟ್ಟಲ್ದಾಗ ಹಾಕಿ ಜೋಗಳ ಹಾಡ್ತಿರ್ತಾರೆ. ಯಾವುದು? ವಿಭೂತಿ ಒಡೆಯನ್ನೇ ತೊಟ್ಲಕ್ಕೆ ಹಾಕಿ ಜೋಗಳ ಆಡ್ತಿರ್ತಾರೆ. ಅವಾಗ ವಿಭೂತಿ ಉಂಡಿ ಒಡೆದು ಹದಿಮೂರು ದಿವಸದ ಕೂಸ ವಿಭೂತಿ ಉಂಡಿಯಿಂದ ಹೊರಗೆ ಬರ್ತದೆ. ಬಂಗಾರ ಹೊಳೆದಂಗೆ ಹೊಳಿತಿರ್ತದೆ. ಎಲ್ಲರಿಗೂ ಭಾಳ ಆನಂದ ಆಗಿರ್ತದೆ. ಅದು ಹಿಂದೆ ಏಳು ತಿಂಗಳ ಪಿಂಡ ಇರ್ತದೆ. ಯಾವುದು ಈಗ ಇವತ್ತೇನು ಇರ್ತದಲ್ಲ, ಅದು ಏಳು ತಿಂಗಳ ಪಿಂಡ ಇದ್ದಾಗೆ ತಾಯಿ ಹೊಟ್ಟೆಯಾಗಿದ್ದಾಗೆ ಮಾತಾಡಿ ಹೇಳಿರ್ತಾನೆ ತನ್ನ ತಾಯಿಗೆ, ಹೊಟ್ಟೆಂದೇ ಹೇಳಿರ್ತಾನೆ. ಏನು ಹೇಳಿರ್ತಾನಪ್ಪ ಅಂದ್ರೆ, ನಾ ಹೊಟ್ಟೆಂದು ಹುಟ್ಟಿ ಹೊರಗೆ ಬಂದಾಗ ನನ್ನಲ್ಲಿ ರಕ್ತ ಮಾಂಸ ಇದ್ರೆ ನನ್ನನ್ನು ಕಡೀರಿ ಅಂತ ಹೇಳಿರ್ತಾನೆ. ಪಿಂಡ ನಾ ಹುಟ್ಟಿ ಹೊರಗೆ ಬಂದಾಗ ಇನ್ನು ಮುಂದವ ಏನು ಹೇಳ್ತಾನಪ್ಪ ಅಂದ್ರೆ, ನಿಮ್ಮಂಥ ಸೊಕ್ಕಿನ ಮಂದಿನ ಡೊಗ್ಗಿಸಿ ಸಿದ್ಧಾಟಿಗೆ ಆಡಿ ಡೊಳ್ಳಿನ ಮ್ಯಾಲಿತ್ತು ಮೂರು ನುಡಿ ಹೇಳಿಕೆ ಹೇಳ್ತೀನಿ ಅಂತ ಹೇಳ್ತಾನ ಪುಣ್ಯಾತ್ಮರೇ. ಮುಂದೆ ಅವನೇ ವಿಭೂತಿ ಒಡೆಯನ ಒಡೆಯ ಅಂತ ಪ್ರಸಿದ್ಧಿ ಆಗ್ತಾನ. ಹಿಂಗೆ ವಿಭೂತಿ ಒಡೆಯನ ಮಹಿಮೆ ಇಲ್ಲಿಗೆ ಬಂದು ನಿಂದಿರ್ತದ. ಮುಂದೆ ತಂದೆ ಮಗ ಇಬ್ಬರು ಹೆಂಗೆ ಭೇಟಿ ಆಗ್ತಾರ ಅಂತೇಳಿ ಇನ್ನೊಂದು ಭಾಗದಾಗ ನಿಮಗೆ ತಿಳಿಸ್ತೀನಿ ಪುಣ್ಯಾತ್ಮರೇ. ಎಲ್ಲರಿಗೂ ನಮಸ್ಕಾರಗಳು. ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.